Drone Prathap ಅವರು 10 ಲಕ್ಷ ರೂಪಾಯಿ ಬಂತಲ್ಲ ಒಂದು ದುಡ್ಡನ್ನ ಬಡವರಿಗೆ ಕೊಟ್ಟಿದ್ದಾರೆ, ಚಿಕಿತ್ಸೆಗೆ ಕೊಟ್ಟಿದ್ದಾರೆ. ಎಸ್ ಹೌದು, ಬಿಗ್ ಬಾಸ್ ಕಡೆಯಿಂದ 10 ಲಕ್ಷ ರೂಪಾಯಿ ವಿತರಣೆ ಮಾಡಾಯಿತು. ಅದನ್ನ ಕಷ್ಟದಲ್ಲಿರುವವರಿಗೆ, ಬೇಕಾದವರಿಗೆ, ಹೆಲ್ಪ್ಫುಲ್ ಯಾರಿಗೆ ಇರುತ್ತೆ ಸೊ ಅಂಥವರಿಗೆ ಒಂದು ಕೊಟ್ಟಿದ್ದಾರೆ ದುಡ್ಡನ್ನ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಮೆಚ್ಚುಗೆಯ ಕೆಲಸವನ್ನ ಮಾಡ್ಕೊ ಬರ್ತಾ ಇದ್ದಾರೆ. ಈಗ ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ. ಸೊ ಮೊದಲೇ ಹೇಳಿದ ಹಾಗೆ ಪ್ರತಾಪ್ ಅವರು ದುಡ್ಡನ್ನ ಇಟ್ಕೊಂಡಿಲ್ಲ. ಅವರು ತಮ್ಮ ಒಂದು ಬಯಕೆ ಇದೆಯಲ್ಲ ಅದನ್ನ ತೀರಿಸಿಕೊಳ್ಳೋಕ್ಕೆ ಅವರು ಬೇರೆ ರೀತಿಯ ಒಂದು ಸಂಪಾದನೆ ಮಾಡ್ತಾರಂತೆ. ನನಗೆ ಉಡುಗೊರೆಯಾಗಿ ಒಂದು ಗೆದ್ದ ಹಣ ಬಂದಿದೆ, ಅದನ್ನ ನಾನು ಒಂದು ಕಷ್ಟದಲ್ಲಿರುವವರಿಗೆ ಮಾತ್ರ ಉಪಯೋಗಿಸ್ತೇನೆ, ನನ್ನ ಸ್ವಂತಕ್ಕಾಗಿ ಅದನ್ನ ಬಳಸೋದಿಲ್ಲ. ಸೊ ಹೀಗೆನ್ನುವಂಥ ಮಾತನ್ನ ಪ್ರತಾಪ್ ಅವರು ಕೂಡ ತಿಳಿಸ್ತಾರೆ. ಪ್ರತಾಪ್ ಅವರಿಗೆ ಏನೇ ಕಷ್ಟ ಇರ್ಬೋದು, ಏನೇ ದುಡ್ಡಿನ ಅವಶ್ಯಕತೆ ಇರ್ಬೋದು, ಆದರೆ ಇದನ್ನ ನಾನು ಬಡವರಿಗೆ ಕೊಡ್ತೀನಿ ಅಂತ ಮುಂಚೆನೇ ಹೇಳಿದ್ದೆ. ಅದನ್ನ ಒಂದು ಮಾತನ್ನು ಕೂಡ ನಾನು ಉಳಿಸ್ಕೋತೀನಿ. ಸೊ ಇದನ್ನ ನಾನು ಬಡವರಿಗೇನೆ ಕೊಡೋದು, ದಾನ ಮಾಡ್ತೀನಿ, ಚಿಕಿತ್ಸೆಗೆ ಕೊಡ್ತೀನಿ, ಟ್ರೀಟ್ಮೆಂಟ್ಗೆ ಯಾರಿಗಾದ್ರೂ ಯೂಸ್ ಆಗುತ್ತಲ್ಲ ಅವ್ರಿಗೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಪ್ರತಾಪ್ ಅವರು ಹೇಳಿದ್ರು, ಅದನ್ನ ಉಳಿಸ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಒಳ್ಳೆ ವ್ಯಕ್ತಿ ಪ್ರತಾಪ್. ಪ್ರತಾಪ್ ಒಳ್ಳೆತನ ಇದೆಯಲ್ಲ ಅದು ನಿಜಕ್ಕೂ ಚೆನ್ನಾಗಿದೆ, ಅವ್ರಿಗೆ ಒಳ್ಳೇದೇ ಆಗ್ಬೇಕು. ಸೊ ಅವರ ಒಂದು ಮನಸ್ಸು, ಮುಗ್ಧ ಮನಸ್ಸು, ಇನ್ನೋಸೆಂಟ್ ಹುಡುಗ. ಬಿಗ್ ಬಾಸ್ ಮನೆಯೊಳಗಡೆ ಯಾವ ರೀತಿ ಇದ್ರು ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಆಚೆ ಬಂದ ಮೇಲೂ ಕೂಡ ಅಷ್ಟೇನೆ ಜನರ ಒಂದು ಮನಸ್ಸು ಗೆಲುವಲ್ಲಿ ಯಶಸ್ವಿಯಾಗಿ.